ನಾವು ಏನು ಮೂರು ದಿನಗಳಾಯಿತು, ಸರ್ಕಾರ ನಮ್ಮ ಬಗ್ಗೆ ಪರಿಶೀಲನೆಯನ್ನು ಮಾಡಿದೆ. ಮೊನ್ನೆ ಅಧಿಕಾರಿಗಳೊಂದಿಗೂ ಸಹ ನನ್ನ ಮೊನ್ನೆ ಗೌರವಾನ್ವಿತ ಪುಟ್ಟಣ್ಣ ಸರ್ ಅವರು, ವಿಧಾನ ಪರಿಷತ್ ಸದಸ್ಯರು ನಮ್ಮ ಮಧ್ಯಸ್ಥಿಕೆಯನ್ನು ಮಾಡಿ ಮಾತುಕತೆಯನ್ನು ಮಾಡಿದ್ದಾರೆ. ಆ ಮಾತುಕತೆ ಅನುಸಾರವಾಗಿ ನಮಗೆ ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನೋದೇ ಸಮಯವನ್ನು ಸರ್ಕಾರ ಕೇಳಿದೆ. ಆದರೆ ನಾವು ಸರ್ಕಾರಿ ಆದೇಶಗಳನ್ನು ಕೊಡಿ, ಏನು ಇವತ್ತೇ ಮಾಡಬೇಕಾದಂಥದ್ದು ಇದೆ, ಆ ಕ್ಷಣದಲ್ಲೇ ಮಾಡುವಂಥ ಬೇಡಿಕೆಗಳು ಇದ್ದಾವೆ. ಹಾಗಾಗಿ ಅದನ್ನು ಆದೇಶವನ್ನು ಕೊಟ್ಟರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ಸಹ ಮುಂದುವರೆದಿದ್ದೇವೆ. ಏನು ಸೌಲಭ್ಯ ಅಂದರೆ ಡಿ ಸಿ ಆರ್ ಜಿ ಅಂತ ಕರಿತೀವಿ ಸರ್, ಮರಣ ಮತ್ತು ನಿವೃತ್ತಿ ಉಪಾದಾನ. ತೀರುವಾದಂತಹ ಯಾವುದೇ ನಮ್ಮ ಬಂಧು ಬಾಂಧವ ನೌಕರ ಮಿತ್ರರಿಗೆ ಏನಿಲ್ಲ ನಮಗೀಗ. ನಾವೆಲ್ಲ ಕೇಳಿದಕ್ಕೋಸ್ಕರ ಐದು ಲಕ್ಷ ಇಡಿಗಂಟು ಕೊಡ್ತಿದ್ದಾರೆ. ಅದಕ್ಕೆ ಏನಾರ really D C R G ಜಾರಿ ಆದರೆ ಅವ್ರಿಗೆ ಸುಮಾರು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಹಣಕಾಸು ಬರುತ್ತೆ. ಮತ್ತು ನಿವೃತ್ತಿ ಆದರೂ ಆ ಸೌಲಭ್ಯ ಇದೆ, ಅದನ್ನು ಜಾರಿಗೊಳಿಸಿ. ಇನ್ನೂ ಲೇಟ್ ಆದರೆ ಏನು ಐದು ಲಕ್ಷ ಕೊಡ್ತಾಯಿದ್ದಾರೆ ಅದನ್ನು ಸುಮಾರು ಇಪ್ಪತ್ತು ಇಪ್ಪತ್ತೈದು ಲಕ್ಷಕ್ಕೆ ಹೆಚ್ಚಿಗೆ ಮಾಡಿ ಅನ್ನೋದು ಒಂದು ನಮ್ಮದು ಕಳಕಳಿಯ ಮನವಿ. ಎರಡನೇದು ಒಂದು ಹೆಲ್ತ್ ಸ್ಕೀಮ್ ಸರ್. ನಮ್ಮಲ್ಲಿ ಏನಾದ್ರು ಪಾಪ ಟ್ವೆಂಟಿ ಫೋರ್ ಇಂಟು ಕೆಲಸ ಮಾಡ್ತೀವಿ, ಏನಾದ್ರು ಆರೋಗ್ಯಕ್ಕೆ ತುತ್ತಾದರೆ ನಮ್ಮ ಮೆಡಿಕಲ್ ರಿಇಂಬರ್ಸ್ಮೆಂಟ್ ಭಾಳ ಕಡಿಮೆ ಇದೆ. ಅದಕ್ಕೋಸ್ಕರ ಸರ್ಕಾರ ಆರೋಗ್ಯ ಸಂಜೀವಿನಿ ಗಂಟ ಹೋಗಿದೆ. ನಾವು ಹಳೆಯ ಒಂದು ಜ್ಯೋತಿ ಸಂಜೀವಿನಿ ಇತ್ತು, ಅದನ್ನು ಕೇಳೋಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಹಳೆ ಹೊಸದು ಬಂದ್ಬಿಟ್ಟು ಸರ್ಕಾರದಲ್ಲಿ ಆ ಸಂಜೀವಿನಿ ಯೋಗನ ಮಾ ನಮಗೂ ಕೊಡಿಸ್ಕೊಡಿ ಅದನ್ನು ಅಂತ ಹೇಳಿದ್ದೇವೆ. ಮೂರನೇದು, ನಮ್ಮ ವಸತಿ ಶಾಲೆಗಳು ಗುಡ್ಡಗಾಡು ಪ್ರದೇಶದಲ್ಲಿದ್ದಾವೆ ಸರ್. ನಾವೆಲ್ಲ ಫ್ಯಾಮಿಲಿ ಅಲ್ಲೇ ಇರಬೇಕು, ಇರಲೇಬೇಕು ಅಂತ ಸರ್ಕಾರ ನಮಗೆ ನಿಯಮ ಹಾಕಿದೆ. ಅಲ್ಲಿ ಇರಲೇಬೇಕು ಅಂತ ಇರೋದ್ರಿಂದ ನಮ್ಗೆ ಏನು ಕ್ವಾರ್ಟರ್ಸ್ ಕೊಟ್ಟಿದೆ, ಅಲ್ಲಿದ್ದೇವೆ. ನೀವು ಹಿರಿಯದಕ್ಕೋಸ್ಕರ ನಾವು ಇದ್ವಿ ಸರ್, ಮಕ್ಕಳ ಕ್ಷೇಮಾಭಿವೃದ್ಧಿಗೋಸ್ಕರ. ಹಾಗಾಗಿ ಒಂದು ಡಿ ಪಿ ಆರ್ ಎಲ್ ಅಧಿನಿಯಮ ಇದೆ, ನೀವು ಅಲ್ಲೇ ಇದ್ದರೆ ನೀವು ಸರ್ಕಾರದ ಕೊಟ್ಟಿದ್ರೆ ವಿನಾಯಿತಿ ಕೊಡಿ ಅವರ ಎಚ್ ಆರ್ ಎ ಭತ್ಯೆಗೆ ಅಂತ. ಹಾಗಾಗಿ ಅದನ್ನು ವಿನಾಯಿತಿ ಕೇಳಿದ್ದೀವಿ. ಅದೊಂದು ನಾಲ್ಕನೇ ಬೇಡಿಕೆ. ಇನ್ನೊಂದು ಕೊನೆಯದು, ನಮಗೆ ನವೋದಯ ಮಾದರಿಯಲ್ಲಿ ಶಾಲೆಗಳನ್ನು ತೆರೆಯಲಾಯಿತು. ನವೋದಯ ಮಾದರಿಯಲ್ಲಿ ಸೇಮ್ ಕೆಲಸವನ್ನು ಮಾಡ್ತೇವೆ ನಾವು. ಆರರಿಂದ ಸಂಜೆವರೆಗೂ ರಾತ್ರಿವರೆಗೂ ಕೆಲಸ ಆಗ್ತದೆ, ಒಬ್ಬರಲ್ಲೊಬ್ಬರು ಕೆಲಸ ಮಾಡ್ತಲೇ ಇರ್ತೀವಿ. ಇವ್ರಿಗೆ ಟೆನ್ ಪರ್ಸೆಂಟ್ ಹೆಚ್ಚುವರಿ ಭತ್ಯೆಯನ್ನು ಕೊಡ್ತದೆ ಸರ್ಕಾರ, ಅಲ್ಲಿ ಕೇಂದ್ರ ಸರ್ಕಾರ. ಹಾಗೆ ನಮಗೂ ಕೊಡಿ ಅನ್ನೋ ಒಂದು ಭತ್ಯೆಯನ್ನು ಇಟ್ಟು ಈ ಐದು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಘನ ಸರ್ಕಾರಕ್ಕೆ ಹದಿಮೂರು ವರ್ಷಗಳಿಂದ ಕೇಳಿದ್ವಿ, ಕಳೆದ ವರ್ಷವೂ ಸಹ ಕೇಳಿದ್ವಿ. ಮಾನ್ಯ ಮಂತ್ರಿಗಳು ಬಹಳ ಸಹಾನುಭೂತಿಯಿಂದ ಕೇಳಿದ್ದಾರೆ. ಆದರೆ ಅವು ಆದಷ್ಟು ಬೇಗ ಅದು ಅನುಷ್ಠಾನದ ರೂಪದಲ್ಲಿ ಬರಲಿ ಅನ್ನೋಕ್ಕಷ್ಟೇ ನಮ್ಮ ಈ ಗಮನ ಸೆಳೆಯುವಂತಹ ಸಂವಿಧಾನಿಕ ಸತ್ಯಾಗ್ರಹ.
ಸರ್, ಮೂರು ದಿನದಲ್ಲಿ ಯಾರ್ಯಾರು ಬಂದಿದ್ದಾರೆ, ಯಾರ್ಯಾರು ಮನವಿ ಪತ್ರ ಸಲ್ಲಿಸಿದ್ದೀರಾ, ಯಾರಿಗೋಸ್ಕರ ವೇಟಿಂಗ್?
ಸರ್, ಮೊದಲ ಮೊದಲ ದಿನ ನಮ್ಮ ಕ್ರೈಸ್ ಸಂಸ್ಥೆಯ ಜಂಟಿ ನಿರ್ದೇಶಕರಾದಂತಹ ಮಾನ್ಯ ಶಿವಾನಂದ ಕಂಬಾರ್ ಸರ್ ಅವರು ಬಂದಿದ್ದರು. ಸರ್ಕಾರದ ವರದಿಯನ್ನು ತೆಗೆದುಕೊಂಡು ಹೋಗಿ ಬಂದಿದ್ದೇನೆ ಅಂತ ಹೇಳಿದ್ರು. ನಾವು ಅವ್ರಿಗೆ ವರದಿಯನ್ನು ಕೊಟ್ವಿ. ತದನಂತರ ನಿನ್ನೆ ಮೊನ್ನೆ ನಮ್ಮ ಗೌರವಾನ್ವಿತ ವಿಧಾನ ಪರಿಷತ್ತಿನ ಪುಟ್ಟಣ್ಣರವರು ನಮ್ಮನ್ನೆಲ್ಲ ವಿಧಾನಸೌಧಕ್ಕೆ ಕರೆಸಿ, ವಿಕಾಸಸೌಧದಲ್ಲಿ ಮೊನ್ನೆ ನಮ್ಮ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಸಮಾಜ ಕಲ್ಯಾಣ ಇಲಾಖೆ ಶ್ರೀಯುತ ಮಣಿವಣ್ಣ ಸಾಹೇರ್ ಅವರೊಂದಿಗೆ ಸಭೆಯನ್ನು ಏರ್ಪಡಿಸಿದರು. ಆ ಸಭೆಯಲ್ಲಿ ಎಲ್ಲದಕ್ಕೂ ಸಹ ಕಾಲಮಿತಿ ಬೇಕಾಗುತ್ತೆ. ಕೆಲವೊಂದನ್ನು ಈ ರೀತಿ ಮಾಡಿದ್ದೀವಿ, ಕೆಲವೊಂದು ಎಲ್ಲ ಐದು ಬೇಡಿಕೆಗಳಿಗೆ ಅವರ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾನು ಆ ಅವರು ಅಲ್ಲೇ ಸಭೆಯಲ್ಲೂ ಸಹ ತಿಳಿಸಿ, ಆಯಿತು ಸರ್, ನಮಗೆಲ್ಲ ನನಗೆ ಒಪ್ಪಿಗೆ ಇದೆ, ಏನು ಆಗ್ತವೆ ಅಂತಿದ್ದೇವಲ್ಲ ಅದನ್ನು ಆದಷ್ಟು ಬೇಗ ಲಿಖಿ ಆದೇಶವನ್ನು ಕೊಡಿ ಅಂತ ಕೇಳಿದೆ. ಆಗ ನಮ್ಮ ಮಾನ್ಯ ಇ ಡಿ ಸಾಹೇಬರು, ನಮ್ಮ ಕ್ರೈಸ್ ಸಂಸ್ಥೆಗೆ ಒಬ್ಬರು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಅಂತ ಬರ್ತಾರೆ ಸರ್, ನಮ್ಮ ಶ್ರೀ ಈತ ಕಾಂತರಾಜ್ ಪಿ ಎಸ್ ಸರ್ ಅವರು ಅಂತೇಳಿ ಗೌರವಾನ್ವಿತರು ನನ್ನೆ ಬಂದು ಅಲ್ಲಿ ಏನು ಸಭೆಯಲ್ಲಿ ಆಗಿತ್ತು ಅದರ ವಿಚಾರವನ್ನು ಹೇಳಿದ್ದಾರೆ. ನಾವು ಅವ್ರ ಮುಂದೆಲೇ ಅವ್ರಿಗೂ ಸಹ ಅವ್ರನ್ನ ಗೌರವಪೂರ್ವಕವಾಗಿ ಸ್ವೀಕರಿಸಿ, ಆದರೆ ನಮಗೆ ನಿಮ್ಮ ಮಾತಿಗೆ ಬೆಲೆ ಕೊಡ್ತೇವೆ ಸರ್, ಅದರ ಆದೇಶ ಯಾವುದಾದ್ರೂ ಕೊಡಬೇಕು, ಇಲ್ಲಾಂದ್ರೆ ಹಾಗೆ ಹೋಗ್ಲಿಕ್ಕಾಗಲ್ಲ, ಹಾಗಾಗಿ ನೀವು ಕೊಡಿ ಅನ್ನೋದನ್ನು ನಾವು ಅವ್ರಿಗೆ ಕೇಳಿದ್ದೀವಿ. ಅಲ್ಲಿವರೆಗೂ ಏನಾದ್ರು ನಮ್ಗೆ ಆದೇಶವನ್ನು ಕೊಡಲಿಲ್ಲ ಅನ್ನೋ ಪಕ್ಷದಲ್ಲಿ ನಾವು ನಿಮ್ಗೆ ಹೇಳ್ದಂಗೆ ಇವತ್ತು ಫ್ರೀಡಂ ಪಾರ್ಕಲ್ಲಿ ಎಂಡ್ ಮಾಡ್ತೇವೆ, ನಾಳೆಯಿಂದ ಜಿಲ್ಲಾ ಹಂತಕ್ಕೆ ಹೋಗ್ತೇವೆ.
ಸರ್, ತಮ್ಮ ಹೆಸರು ಸರ್?
ರವಿಚಂದ್ರ ಪಿ ಎನ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ವಸತಿ ಶಾಲೆಗಳ ನೌಕರರ ಸಂಘ, ಬೆಂಗಳೂರು.
ನಮ್ಮ ಬೇಡಿಕೆ ಇವೆ ಇವಾಗೇನು ಅಲ್ಪಸಂಖ್ಯಾತ ಶ- ನಿರ್ದೇಶನಾಲಯ ಅಂತ ರಚನೆ ಮಾಡಿ ಅಲ್ಲೂ ಕೂಡ ಮೊರಾರ್ಜಿ ಶಾಲೆಗಳಿವೆ. ಅಲ್ಪಸಂಖ್ಯಾತ ಶಾಲೆಯಲ್ಲಿ ನಿರ್ವಹಿಸುವಂತ ನ- ಸರ್ಕಾರಿ ನೌಕರರಿಗಾಗ್ಲಿ ಅಥವಾ ಶಿಕ್ಷಕರಿಗಾಗ್ಲಿ ಎಲ್ಲ ಸೌಲಭ್ಯಗಳನ್ನ ನೀಡ್ತಾ ಇದ್ದೀರಾ ಸರ್ಕಾರದವರೇ. ಆದ್ರೆ ಅದೇ ರೀತಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೇವೆ ಕ್ರೈಸ್ ಅಂಡರಲ್ಲಿ. ನಮ್ಮ ಶಿಕ್ಷಕರಿಗೆ ಯಾಕೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಾ ಅನ್ನೋದನ್ನ ಪ್ರಶ್ನೆ ಮಾಡೋದಕ್ಕೆ ಇಲ್ಲಿ ನಾವು ಸಹಸ್ರಾರು ಸಂಖ್ಯೆಯಲ್ಲಿ ಇಂದು ಮೂರನೇ ದಿನದ ಮೂರನೇ ದಿನಕ್ಕೆ ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ನಮ್ಗೆ ಇವತ್ತು ಸಚಿವರು ಬರಬೇಕು, ನಮ್ಮ ಬೇಡಿಕೆಗಳನ್ನ, ಪ್ರಮುಖವಾದ ಬೇಡಿಕೆಗಳನ್ನ ಈಡೇರಿಸಬೇಕು, ನಮ್ಮ ಐದು ಬೇಡಿಕೆಗಳಿಗೂ ಸ್ಪಷ್ಟತೆ ಸಿಗ್ಬೇಕು. ಇಲ್ದಿದ್ರೆ ಅನಿವಾರ್ಯವಾಗಿ ನಾವು ಜಿಲ್ಲಾ ಮಟ್ಟದಲ್ಲಿ ನಾಳೆಯಿಂದನೇ ಕೂಡ ಹೋರಾಟವನ್ನ ಮುಂದುವರಿಸ್ತೇವೆ ಅಂತ ನಾವಿಲ್ಲಿ ಹೇಳ್ತಾ ಇದ್ದೇವೆ. ಲಕ್ಷ್ಮೀ ಶೆಟ್ಟಿ, ಉಪಾಧ್ಯಕ್ಷರು, ವಸತಿ ಶಾಲೆಗಳ ನೌಕರರ ಸಂಘ. ಧನ್ಯವಾದಗಳು.